ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ 7 ಆಗ್ಯದ್ರಿ. ಇವಾಗ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಇವತ್ತು ಮುಂಜಾನೆ ಹೊತ್ತ ಎದ್ದು ಒಂದಿಷ್ಟು ಎಲ್ಲ ಮನೆ ಅದು ಒರೆಸಿ, ಇವತ್ತಂತೂ ಐತರತ್ತಲ್ರಿ, ಹಿಂಗೆ ಮನೆ ಒರೆಸಿ ಇನ್ನು ಈಗ ಬಂದ ನಾನು ಒಂದಿಷ್ಟು ಹೂವು ಕಳಿಯತ್ತಿದ್ರಿ. ಯಾಕಂದ್ರೆ ನಮ್ಮ ಮುತ್ತೆ ಅಂತೂ ಇವತ್ತು ಪೂಜೆ ಮಾಡಿದಿಲ್ಲ ಅವರು. ಏನೋ ಒಂದು ಸ್ವಲ್ಪ ಕೆಲಸದ ಅಂತೇಳಿ ಮುಂಜಾನೆ ಹೊರಗೆ ಹೋಗಿದ್ರು. ಅದಕ್ಕಾಗಿ ನಮ್ಮ ಗೌಡು ಮಾಡೋದ್ರಂತೂ ಸಾಲಿಗೆ ಹೋಗ್ತಂತೆಲ್ಲ ತಿದ್ನ. ಅದಕ್ಕೆ ಅಡುಗೆ ಮಾಡಬೇಕಾದ್ರಂತೂ ಮೊದಲಿಗೆ ನಾನು ಪೂಜೆ ಮಾಡಿ ಕೇಸಿಂದ ಹಿಂದ್ಗಡೆ ಅಡುಗೆ ಮಾಡಿದ್ರಾಯ್ತು ಅಂತೇಳಿ ಕೇಸಿಂದ ಒಂದಿಷ್ಟು ಹೂವು ಕಡ್ಕೊಳಕತ್ತಿದ್ರು. ನಾನು ನಮ್ಮ ಗೌಡ ಕಡೆ ಅಂದ್ರೆ ಅಂತೂ ಚಂದ ಮಾಡತ್ತ ಒಂದಿಷ್ಟು ಹೋಮ್ವರ್ಕ್ ಮಾಡಿದಿಲ್ಲ ಅವನು. ಇನ್ನೊಂದಿಷ್ಟು ಹೋಮ್ವರ್ಕ್ ಇದ್ದು, ಅದಕ್ಕೆ ಈಗ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡತ್ತಿದ್ನು. ಇವಾಗ ಹೂವು ಕಡ್ದು ಕೇಸಿಂದ ದೇವ್ರ ಪೂಜೆ ಅಂತೂ ಮಾಡ್ಬೇಕು ರೀ. ದೇವ್ರ ಪೂಜೆ ಮಾಡಿ ಕೇಸಿಂದ ದೇವ್ರ ಪೂಜೆ ಅಂತೂ ಎಲ್ಲ ಆಯ್ತು ರೀ. ನಮ್ಮ ಜಟ್ಟು ಒಂದು ಸ್ವಲ್ಪ ರೆಡಿ ಅಲ್ಲತ್ತಿನ ಸಾಲಿಗೆ ಹೋಗ್ಲಕ್ಕ. ಅದಕ್ಕೆ ಇವತ್ತು ಏನೇನು ಅಡ್ಗೆ ಏನು ಎಲ್ಲ ಒಂದು ಸ್ವಲ್ಪ ರೆಡಿ ಮಾಡಿಟ್ಟಿನಿ ರೀ. ಇವತ್ತೇನಂದ್ರೆ ಒಂದಿಷ್ಟು ನಿನ್ನೆ ನಾನು ಅಕ್ಕಿ ನೆನೆ ಇಟ್ಟಿದ್ರಿ. ಅರಿಬೇಕಾದ್ರಂತೂ ಮೊನ್ನೆ ನೆನೆ ಇಟ್ಟಿದ್ದೆ. ನೀನು ಮುಂಜಾನೆ ಅರಿಬೇಕಂದ್ರಂತೂ ಆಗಲಿಲ್ಲ. ಅದಕ್ಕೆ ಸಂಜೆ ಕಡೆ ಒಂದು ಸ್ವಲ್ಪ ಸಣ್ಣ ಮಿಕ್ಸರ್ಗೆ ಹಾಕಿಸಿಂದ ಇಟ್ಬಿಟ್ಟಿದ್ದೆ. ಮುಂಜಾನೆ ಹೊತ್ತು ಪಡ್ಡು ಮಾಡ್ಲಿಕ್ಕರೆ ಆತ, ಇಲ್ಲಾಂದ್ರೆ ಒಂದಿಷ್ಟು ದೋಸೆ ಮಾಡ್ಲಿಕ್ಕರೆ ಆತ ಅಂತೇಳಿ ಕೇಸಿಂದ. ದೋಸೆ ಏನು ಜಾಸ್ತಿ ಏನು ತಿನ್ನಂಗಿಲ್ಲ ರೀ, ಜಾಸ್ತಿ ನಮ್ಮ ಮನ್ಯಾಗ ಪಡ್ಡೆ ತಿಂತಾರೆ. ಅದಕ್ಕಾಗಿ ಪಡ್ಡೆ ಮಾಡಿದ್ರಾಯ್ತು ಅಂತೇಳಿ ಕೇಸಿಂದ ನಾನು ಅಕ್ಕಿ ನೆನೆ ಇಟ್ಟಿದ್ದಲ್ಲ ರೀ, ಹಾಗಾಗಿ ಮಿಕ್ಸರ್ಗೆ ಹಾಕಿ ಇಟ್ಟದ. ಅಕ್ಕಿ ಹಿಟ್ಟಂತೂ ಮಸ್ತ್ನಾಗಿ ಜಿಗಿಯಾಗಿ ಬಂದಿತ್ತು. ಅದಕ್ಕೇನು ಬೇರೆ ಬೇರೆ ಐಟಮ್ಸ್ ಏನು ಕಲ್ಸಿಲ್ಲ ರೀ ನಾನು. ಒಂದಿಷ್ಟು ಕಡಲೆಬೇಳೆ, ತೊಗರಿಬೇಳೆ ಮತ್ತು ಉದ್ದಿನಬೇಳೆ ಇಷ್ಟೇ, ಅದಿಷ್ಟು ಅಕ್ಕಿ ರೀ. ಅದಿಷ್ಟು ಹಾಕಿಸಿಂದ ನೆನೆ ಇಟ್ಟು ಮಿಕ್ಸರ್ಗೆ ಹಾಕಿ ರುಬ್ಬಿಟ್ಟಿದ್ದೆ. ಮಿಕ್ಸರ್ಗೆ ಹಾಕಿ ಅಂತೂ ಅವಾಗಿಂದ ಅವಾಗ ಮಾಡಿದ್ರಂತೂ ದೋಸೆ ಆಗಲಿ ಈ ಥರ ಪಡ್ಡಲ್ಲಿ ಪಡ್ಡು ಅಂತೂ ಅಲಾಕನೇ ಬರಂಗಿಲ್ಲ ರೀ, ಒಂದು ಸ್ವಲ್ಪ ಹಿಟ್ಟು ನೆನಿಲಿಲ್ಲ ಅಂದ್ರೆ ಅಂತೂ. ಹಾಗಾಗಿ ನಾನು ಒಂದು ರಾತ್ರಿ ಫುಲ್ ಹಿಟ್ಟು ನೆನೆಸ್ಬಿಟ್ಟಿದ್ದೆ. ಪೂರ್ತಿಯಾಗಿ ಹಿಟ್ಟಂತೂ ಮೆತ್ತಗೆ ಮೆತ್ತಗೆ ಉಬ್ಬಿ ಬಂದಿತ್ತು ರೀ, ಆ ಥರ ಆಗಿತ್ತು. ಪಡ್ಡುನು ತುಂಬ ಚೆಂದ ಆಗ್ಲತ್ತಿವು. ನಾನು ಯಾಕಂದ್ರೆ ಈ ಮಣಿ ಮೇಲೆ ಫಸ್ಟ್ ಹಾಕಿದ್ನಲ್ಲ ರೀ ನಾನು, ಅದಕ್ಕಾಗಿ ಒಂದು ಸ್ವಲ್ಪ ಅಂಟ್ಕೊಂಡಪ್ಲೆ ಆಗಿದ್ದು. ಆದ್ರೂ ಭೀ ಏನಿಲ್ಲ, ಯಾಕಂದ್ರೆ ಇದಂತೂ ಮಣಿ ಕಬ್ಬಣದಲ್ಲ ರೀ, ಈ ಮಣ್ಣಿಂದು ಇರ್ತದಲ್ಲ ರೀ, ಆ ಮಣ್ಣಿನ ಮಣಿ ಅದ. ಸಾಂಬಾರು ಮಾಡಿಟ್ಟಿದ್ರೆ ನಾನು ಅದಕ್ಕೆ ಒಂದು ಸ್ವಲ್ಪ ಮೊಸರು ತಂದು ಮಿಕ್ಸ್ ಮಾಡಿದ್ದಿಲ್ಲ. ಒಂದು ಸ್ವಲ್ಪ ಸಾಂಬಾರು ಸುಡ್ಲತ್ತದ, ಮೊಸರು ಒಡವಡ್ಕಾತ ಅಂತೇಳಿ ಕಿಸಿಂದ. ಇನ್ನು ಈಗ ಒಂದು ಸ್ವಲ್ಪ ಸಾಂಬಾರು ಭೀ ತಣ್ಣಗಾಗೈತೆ ರೀ, ಅದಕ್ಕಾಗಿ ಅದು ಹಿಟ್ಟು ಮೊಸರು ಹಾಕಿ ಮಿಕ್ಸ್ ಮಾಡಿಟ್ರಾಯ್ತು ಅಂತೇಳಿ ಕಿಸಿಂದ ಮೊಸರು ಹಾಕಿದ್ ನಾನು ಹಿಂದ್ಗಡೆ. ಯಾಕಂದ್ರೆ ಮೊದ್ಲಿಗೆ ಹಾಕೋಬೋದು. ನಮ್ಮ ಗೌಡು ಅಂತೂ ಮೊಸ್ರು ಹಾಕಿದ್ದಲ್ಲಿ ಯಾವುದೇ ಹಾಲಿಂದಲಿ ಒಟ್ಟು ಈ ಹಾಲು ಮೊಸರಂತೂ ಒಟ್ಟು ಊಟ ಮಾಡಂಗಿಲ್ಲ ರೀ ಅವನು. ಆ ಸಲಕ್ಕೆ ಊಟ ಮಾಡತ್ತಕ್ಕೆ ಒಂದು ಸ್ವಲ್ಪ ಹಾಕ್ಬಾರ್ದು ಅಂತ ಹೇಳಿ ಕಿಸಿಂದ ಮೊದ್ಲಿಗೆ ಬಂದೆ ಗೌಡನೇ ಊಟ ಮಾಡ್ದನ್ ರೀ. ಮೊದಲ ಮುಂಜಾನೆ ಎದ್ದ ಜಳಕ ಗೌಡಗೆ ಊಟ ಬೇಕು. ಅದಕ್ಕೆ ಗೌಡು ಏನೇನು ಊಟ ಮಾಡ್ಯಾನ ಅಂತ ಹೇಳಿ ಕಿಸಿಂದ ಅದಕ್ಕೆ ಒಂದು ಪ್ಯಾಕೆಟ್ ಮೊಸರು ಹರ್ದು ಸಾಂಬಾರು ಅದಕ್ಕೆ ಹಾಕಿಬಿಟ್ಟು.
ಇನ್ನೇನು ಇನ್ನೊಂದು ಸ್ವಲ್ಪ ಉಳಿದ್ರೆ ಪಡ್ಡು ಮಾಡೋದಂತೂ ಅದ್ರಾಗ ಒಂದಿಷ್ಟು ದೋಸೆಯಾರ ಇಡ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೆ. ಮತ್ತೆಲ್ಲಿ ಎರಡು ಮೂರು ಮಾಡ್ಬೇಕಾ, ಲೇಟ್ ಆತು ಅಂತೇಳಿ ಕಿಸಿಂದು. ಅದ್ರಾಗ ಬೇರೆ ಇವತ್ತು ಎಲ್ಲ ಒಂದು ಸ್ವಲ್ಪ ಬಿಸ್ಕೊಂಬರೋದು ಭಾಳ ಐತ್ರಿ. ಹೊಲಕ್ಕೇನು ಹೋಗಂಗಿಲ್ಲ ಇವತ್ತು, ಮನ್ಯಾಗ ದಂಧೆ ಭಾಳ ಐತಿ, ಎಲ್ಲ ಬಿಸ್ಕೊಂಬರೋದು ಭಾಳ ಇತ್ತು. ಅದ್ರಾಗ ಬರೀ ಇದು ಪಡ್ಡು ಮಾಡ್ಬೇಕಾದ್ರೆ ಅಂತೂ ಒಂದು ಸ್ವಲ್ಪ ಲೇಟ್ ಆಯ್ತು. ಅದಕ್ಕೆ ಅವರೇ ಹೋದರು. ಹೊಲದಾಗ ಕೆಲಸನೂ ಏನು ಅಷ್ಟು ಇದ್ದಿದ್ದಿಲ್ಲ ರೀ, ಹಾಗಾಗಿ ಬಿಟ್ಬಿಟ್ಟ. ಇದಿಷ್ಟು ಪಡ್ಡು ಮಾಡ್ಕೇಸಿಂದ ನಾನು ಇನ್ನೊಮ್ಮೆ ಬೀಸ್ಕೊಂಬರ್ಬೇಕು. ಅದಕ್ಕೆ ಗೋಧಿನ ಇನ್ನೂ ಹಸನು ಮಾಡಿಲ್ಲ, ಇಷ್ಟು ಹಸನು ಮಾಡಲಿಕ್ಕೆ ಲೇಟ್ ಆಯ್ತು ಅಂತ ಹೇಳ್ಕೇಸಿಂದ ಬಿಟ್ಟು ಹೊಲಕ್ಕೆ ಹೋಗೋದು. ಇದಿಷ್ಟು ಪಡ್ಡು ಅಂತೂ ಮಾಡಿದ್ರಾಗ ಇನ್ನೊಂದು ಎರಡು ಮೂರು ಮಣಿದಷ್ಟು ಅಥವಾ ಅದಿಷ್ಟು ಪಡ್ಡು ಮಾಡ್ತಾರೆ ಆಯ್ತು. ಇನ್ನೇನು ಅಡ್ಗೆ ಕೆಲಸ ಅಂತೂ. ಮತ್ತೇನು ಈಗೇನು ಮತ್ತೊಂದೇನು ರೆಸಿಪಿ ಏನು ಮಾಡಂಗಿಲ್ಲ ರೀ. ಸಂಜೆಗೆ ಏನು ರೊಟ್ಟಿ ಮಾಡೋದೈತೆ ಅಂತ ಹೇಳ್ಕೇಸಿಂದ ಬಿಟ್ಟಿದ್ನಿ ಮೊದಲಿಗೆ. ಇಷ್ಟು ಬಡ ಬಡ ಅಂತ ಪಡ್ಡು ಮಾಡಿಬಿಟ್ರಂತೂ ಅಡುಗೆ ಕೆಲಸ ಅಂತೂ ಪೂರ್ತಿಯಾಗಿ ಮುಗೀತು ರೀ. ಆ ಪಡ್ಡು ಅಂತೂ ಭಾಳ ಚೆಂದಾಗಿ ಉಬ್ಬಿ ಬಂದೀವಿ ರೀ. ಅದ್ರಾಗ ಬೇರೆ ಸ್ವಲ್ಪ ಉದ್ದಿನ ಬೇಳೆ ಜಾಸ್ತಿ ಇದ್ರೇ ಪಡ್ಡು ಚಂದ ಬರ್ತಲ್ಲ ರೀ. ಹಾಗಾಗಿ ನಾನು ಒಂದಿಷ್ಟು ಉದ್ದಿನ ಬೇಳೆ, ಈ ಎಳ್ಳು ಇರ್ತಾವಲ್ಲ ರೀ, ಚುರುಮುರಿ ಇರ್ತಾವಲ್ಲ, ಒಂದು ಅರ್ಧಂದಷ್ಟಕ್ಕಿಂತ ಕಮ್ಮಿನೇ ಒಂದಿಷ್ಟು ಚುರುಮುರಿನೂ ಮಿಕ್ಸ್ ಮಾಡಿದ್ದೆ ನಾನು. ಉದ್ದಿನ ಬೇಳೆ ಹೇಗಿದ್ರೂ ಉದ್ದಿನ ಬೇಳೆಕ್ಕಿಂತ ಒಂದು ಸ್ವಲ್ಪ ಚುರುಮುರಿ ಜಿಗಿ ಭಾಳ ಇರ್ತದಲ್ಲ ರೀ, ಹಾಗಾಗಿ ಒಂದು ಸ್ವಲ್ಪ ಜಿಗಿ ಜಾಸ್ತಿ ಬರ್ತಾವೆ ಅಂತ ಹೇಳ್ಕಿಸಿಂದ ಚುರುಮುರಿ ಮತ್ತು ಉದ್ದಿನ ಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಅಕ್ಕಿ ಇಷ್ಟು ಹಾಕಿಸಿಂದ ಒಂದು ದಿನ ನೆನೆ ಇಟ್ಟು ಮರುದಿನ ಅರ್ಧ ಕಿಸಿಂದ ಅದಕ್ಕೆ ಇವಾಗ ಪಡ್ಡು ಮಾಡಾಕತ್ತೈತ್ರಿ. ಆ ಪಡ್ಡು ಅಂತೂ ಫುಲ್ ಮಸ್ತ್ನಾಗ ಬಂದಿರಿ, ಮೆತ್ತಗೆ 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 ಬಂದೀವಿ ಪಾವು ಬಂದಪ್ಲೇನೆ. ಇವಾಗ ಪೂರ್ತಿ ಅಂತೂ ಇನ್ನೂ ಆಗಿಲ್ಲ ರೀ, ಇನ್ನೊಂದು ಎರಡು ಮಣಿದು ಅಷ್ಟು ಅದ, ಅದಿಷ್ಟು ಮಾಡಿಬಿಡ್ಬೇಕು ಅಂದ್ಕೊಂಡು ಸಂಜೆಗೆ ಮಾಡ್ಬೇಕು ಅಂದ್ಕೊಂಡಿದ್ದೆ. ಮತ್ತೆ ಎಲ್ಲಿ ಸಂಜೆಗೆ ಮಾಡ ಅಂತ ಹೇಳ್ಕೇಸಿಂದ ಅದಿಷ್ಟು ಮಾಡಿದ್ರೈತಂತ ಇಷ್ಟು ಮಾಡೀನಿ ರೀ. ಈಗ ಅವರು ಉಂಡು ಬುತ್ತಿ ಕಟ್ಕೊಂಡು ಹೋಗ್ಯಾರ. ಅದಕ್ಕಾಗಿ ಇನ್ನೇನು ಯಾರು ಉಣೋರು ಭೀ ಇಲ್ಲ, ಎಲ್ಲರೂ ಅಂತೂ ಊಟ ಆಗ್ಯದ. ಆ ಪಡ್ಡು ಮಾಡ್ಬೇಕಾದ್ರಂತೂ ಒಂದು ಸ್ವಲ್ಪ ಜಾಸ್ತಿ ಆಗಿದ್ದವು ರೀ ಸಂಜೆಗೆ ಮಾಡ್ಬೇಕಾದ್ರಂತೂ ಮತ್ತೆಲ್ಲ ಅಂತ ಹೇಳ್ಕೇಸಿಂದ ಇದಿಷ್ಟು ಮಾಡಿಬಿಟ್ರಾಯ್ತು ಅಂತ ಹೇಳ್ಕೇಸಿಂದ ಅದಿಷ್ಟು ಪಡ್ಡು ಮಾಡಾಕತ್ತಿದ್ದು ಇವಾಗ. ಇವಾಗ ನೋಡಿರಿ ಟೈಮ್ ಬಂದು ಎಷ್ಟು 4 ಆಗ್ಯದ ರೀ. ಒಂದು ಸ್ವಲ್ಪ ಮುಂಜಾನೆ ಬೀಸ್ಕೊಂಬರ್ಬೇಕು ಅಂದ್ಕೊಂಡಿದ್ದೆ, ಒಂದು ಸ್ವಲ್ಪ ಲೈಟ್ ಬರಾಬರಿ ಇದ್ದಿದ್ದಿಲ್ಲ. ಅದಕ್ಕೆ ಇವಾಗ ಒಂದಿಷ್ಟು ಗೋಧಿ ಹಸನು ಮಾಡಾಕತ್ತಿದ್ರಿ. ಇವ್ಸು ಗೋಧಿ ಹಸನು ಮಾಡಿ ಇನ್ನು ಗೋಧಿ ಬೀಸ್ಕೊಂಬರ್ಬೇಕು ಇವತ್ತು.
ಎಲ್ಲಿಗೆ? ಎಲ್ಲಿಗೆ ಹೋಗ್ತಿ? ಹೌದಾ?
ಬೀಳ್ಸಿ ಏ ಕ್ಯಾಮ್ರಾ.
ನೀರು ಕೊಡವ.
ಬೀಳ್ತು ತಮ್ಮ ಮೊಬೈಲ್ ಬಿಡು.
ಅಲ್ಲಿ ಇದು ಮಾಡತ್ತ ಬಳಿ ತಿರ್ಗಾಡಿ ಗೋಧಿ ಮಾಡತ್ತ.
ಏ ತಮ್ಮ ಕಟ್ಟಾವಕ.
ತಿರ್ಗಾಡತ್ತ. ಬಾ ಬಾ. ಚಂದ ಹೊಡಿ ಮಾಡಿ ಎಲ್ಲ ಕೊಡ್ತೀನಿ. ಆ ತುದಿ ಹಚ್ಬಿಡ್ತಾರೆ ಆಟ ಆಗ್ತದ. ಸ್ವಲ್ಪ ಬಾಗಿ ಆಟ ಆತ ನಮ್ಗೆ ಆಟ ಆಗ್ತೇವ ಇದನ್ನೇ ಹೊಡಿತ. ಎಷ್ಟು ಬಂದು ಹೇಳ್ತಾವ?
ಒಂದ್ ಪೇಜ.
ಒಂದೇ ಅಂತಲ್ಲ.
ಹಾ.
ನಾಳೆ ಚಾಲು ಚಾಲು ಅದ ನೋಡಿ.
ನೂರ.
ಎರಡು ಕಾಪಿ.
ಹಾಂ.